ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ರಾಜ್ಯದ ಸಮಿತಿ ಪದಾಧಿಕಾರಿಗಳು ಜಿಲ್ಲೆಯ ಜಿಲ್ಲಾಧ್ಯಕ್ಷ ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ಬ್ಲಾಕ್ ಬ್ಲಾಕ್ ಅಧ್ಯಕ್ಷ ಸಮಿತಿ ಪದಾಧಿಕಾರಿಗಳು ಹಾಗೂ ಎಲ್ಲಾ ಬೀದಿ ಬದಿಯ ಸದಸ್ಯರುಗಳ ಸಮಾಲೋಚನೆ ಸಭೆಯನ್ನ ನಡೆಸಿರತಕ್ಕಂಥದ್ದು ಇದು ಬೀದಿ ಬದಿ ವ್ಯಾಪಾರಿಗಳ ಅಭಿವೃದ್ಧಿಗೋಸ್ಕರ ಬೀದಿ ಬದಿ ವ್ಯಾಪಾರಿಗಳು ಮುಂದಿನ ದಿನದಲ್ಲಿ ಯಾವ ರೀತಿ ಇನ್ನೂ ಅಭಿವೃದ್ಧಿಗಳು ಆಗಬೇಕು ಪಕ್ಷವನ್ನ ಯಾವ ರೀತಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ಮಾಡಬೇಕು ಬೀದಿ ಬದಿ ವ್ಯಾಪಾರಿ ಸಂಘಟನೆ ಹೆಂಗ್ ಯಾವ ರೀತಿ ಮಾಡಬೇಕು ಮತ್ತು ಅದೇ ರೀತಿಯ ಜನವರಿ ಇಪ್ಪತ್ತ ತಾರೀಕು ದಿನಾಚರಣೆಯನ್ನ ಸ್ಟ್ರೀಟ್ ವೆಂಡರ್ಸ್ ಡೇ ಸರ್ಕಾರಕ್ಕೆ ಗೊತ್ತಾಗಬೇಕು ಸರ್ಕಾರದ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಮಾಡಬೇಕು ಎಲ್ಲ ಬ್ಲಾಕ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗದ ಬ್ಲಾಕ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಮತ್ತು ರಾಜ್ಯ ಸಮಿತಿ ಪದಾಧಿಕಾರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ ಆ ಕಾರ್ಯಕ್ರಮಕ್ಕೆ ಈಗಾಗಲೇ ಜನಸಂಖ್ಯೆ ಜಾಸ್ತಿ ದುಪ್ಪಟಾಗಿ ಬರ್ತಾ ಇದ್ದಾರೆ ಅದನ್ನ ರೂಪರೇಷವನ್ನ ಯಾವ ರೀತಿ ಮಾಡಬೇಕು ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯನ್ನ ಸ್ಟೀಟ್ ಒಂಡರೆ ಭಾರತ್ ಜೋಡೋ ಭವನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರನ್ನ ಮತ್ತು ನಮ್ಮ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತ ಡಿ ಕೆ ಶಿವಕುಮಾರ್ ಜೀವರನ್ನ ಮತ್ತು ಅದೇ ರೀತಿ ಸಚಿವರು ಶಾಸಕರುಗಳನ್ನ ಬಿ ಸಿ ಸಿ ಅಧ್ಯಕ್ಷರುಗಳನ್ನ ಮತ್ತು ಅದೇ ರೀತಿ ನಮ್ಮ ಎ ಎ ಸಿ ಸಂಬಂಧಪಟ್ಟ ಅವ್ರನ್ನ ಉಸ್ತುವಾರಿಗಳನ್ನ ಯಾವ ರೀತಿ ಅವ್ರನ್ನ ಹಣ ಮಾಡಬೇಕು ಅಂತ ಹೇಳಿ ಎಲ್ಲ ಚರ್ಚೆಗಳನ್ನ ಮಾಡಿರ್ತಕ್ಕಂಥದ್ದು ಆಗೋಗಳು ಆಯವನ್ನ ಇವತ್ತು ಸಂಪೂರ್ಣವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರ ವಿಭಾಗದ ಎಲ್ಲರ ಸಮ್ಮುಖದಲ್ಲಿ ಪ್ರಸ್ತಾವನೆಗಳನ್ನ ಸಮಾಲೋಚನೆಗಳನ್ನ ಮಾಡಿದ್ದೀವಿ ಎಲ್ಲ ನಮ್ಮ ಮಹಿಳಾ ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರಾಗಿರ್ಬೋದು ಎಲ್ಲರೂ ಒಂದು ಸಮ್ಮುಖದಲ್ಲಿ ಚರ್ಚೆಗಳನ್ನು ಮಾಡಿ ನಿರ್ಣಯಗಳನ್ನ ಕೈಗೊಂಡಿದ್ದೀವಿ ಈಗ ನಾವು ಸಭೆ ಉದ್ದೇಶಿಸಿ ಮಾತಾಡುವಾಗ ಅಂಬೇಡ್ಕರ್ ಇದೆ ಒಂದು ಹತ್ತು ಲಕ್ಷ ಮೇಲೆ ಇದೆ ಬಿಜೆಪಿ ಇದೆ ಹೇಳಿದ ಸರ್ ಮಹಾದೇವ ವಲಯದಲ್ಲಿ ತಮ್ಮ ಗೊತ್ತಿದೆ ಸರ್ ಬೀದಿ ಬೀದಿಬದಿ ವ್ಯಾಪಾರಿಗಳು ಅದೇ ಬೇಡ ಅವ್ರಿಗೆ ತುಂಬಾ ತೊಂದರೆ ಕೊಟ್ಟು ಅವರಲ್ಲಿ ಅಲ್ಲೇ ಆಗಿದೆ ಸರ್ ಆ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ವ್ಯಾಪಾರ ಮಾಡೋದ್ರಲ್ಲಿ ಒಂದು ಒಂದು ಏನೊಂದು ಚಿತ್ರ ಒಂದು ವ್ಯಾಪಾರ ಮಾಡಬಹುದು ಇದು ಮೊನ್ನೆ ಟಿ ಬಿ ಟಿ ಕಂಪನಿಯವರು ಇದು ನನ್ನ ಗಮನಕ್ಕೆ ಬಂತು ಅಲ್ಲಿರ್ತಕ್ಕಂಥವ್ರಿಗೆ ಫ್ರೆಂಡ್ ಆಯ್ತು ಆ ಬೀದಿ ಬದಿ ವ್ಯಾಪಾರಿಗಳನ್ನ ಓದಿಸಬೇಕು ಅಂತ ಹೇಳಿ ಅವ್ರನ್ನ ಅಲ್ಲಿ ಚಿನ್ನಿ ಅಂತ ಹೇಳಿ ಒಬ್ಬ ಮುಖಂಡರು ಅವರ ಆತ್ಮ ಗೆಳೆಯರು ಅವರು ಫೋನ್ ಮಾಡಿ ಅವರು ಹೇಳಿದ್ರು ಬೇರೆಯವರು ಹೇಳಿದ್ರು ಅವರು ಬೀದಿ ವ್ಯಾಪಾರ ಪರವಾಗಿ ಅಲ್ಲಿ ಹೋದಾಗ ಅಲ್ಲಿರ್ತಕ್ಕಂಥ ಕೇಸ್ ಕೊಟ್ಟು ಅವ್ರನ್ನ ಅವರೇ ಮಾಡಿದ್ರು ಅವಾಗ ನಮ್ಮ ಬೀದಿ ಬದಿ ವ್ಯಾಪಾರಗಳು ಸಹಿತ ಅವ್ರ ಮೇಲೆ ಆ ಸ್ವಲ್ಪ ವಾದ ವಿವಾದಗಳು ಆಯ್ತು ಅದರಿಂದ ಅಲ್ಲಿ ಇವಾಗ ಅದಕ್ಕೋಸ್ಕರ ಚುನಾವಣೆ ಮಾಡಿಸಿದ್ರು ಟೌನ್ ಡೆಂಡಿಂಗ್ ಕಮಿಟಿ ಅಂತೇಳಿ ಇವಾಗ ಅದಕ್ಕೆ ನಮ್ಮ ಪೂರ್ವ ಜಿಲ್ಲಾಧ್ಯಕ್ಷ ಸತೀಶ್ ಅವರಿಗೂ ನಾನು ಈಗಾಗಲೇ ತಿಳಿಸಿದ್ದೇನೆ ಆಯ್ಕೆಗಳನ್ನ ಭೇಟಿ ಮಾಡಿ ಸಂಬಂಧಪಟ್ಟ ಅಲ್ಲಿ ನಮ್ಮ ಸಂಬಂಧಪಟ್ಟ ಅದ ಕೆಪಿಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಆದೇಶದ ಮೇರೆಗೆ ನಾವು ಈಗಾಗಲೇ ಎಲ್ಲಾ ಬೆಂಗಳೂರು ನಗರದ ಜಿಲ್ಲಾಧ್ಯಕ್ಷರುಗಳನ್ನ ಸಮ್ಮುಖದಲ್ಲಿ ಈಗಾಗಲೇ ಬೆಂಗಳೂರು ದಕ್ಷಿಣ ಆಯ್ತು ಅದೇ ರೀತಿ ಎಲ್ಲ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲೇ ನಾವು ಒಂದು ನಿರ್ಣಯ ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಸಿ ಅಧ್ಯಕ್ಷರದಲ್ಲಿ ಒಂದು ಅವರ ಸಮ್ಮುಖದಲ್ಲಿ ನಾವು ಈಗಾಗಲೇ ಸಂಪೂರ್ಣವಾಗಿ ಯಾವ್ಯಾವ ಭಾಗದಲ್ಲಿ ಸರ್ಕಾರ ಮಟ್ಟದ ಬೀದಿ ಬದಿ ವ್ಯಾಪಾರ ನ್ಯಾಯವನ್ನ ಕೊಡಿಸುವಂತ ಕಾರ್ಯಕ್ರಮವನ್ನ ಕಾರ್ಯಚಟುವಟಿಕೆಯಿಂದ ಮಾಡ್ತಾ ಇದ್ದೀವಿ ನಾವು ವ್ಯಾಪಾರ ತೊಂದರೆ ಆಗ್ತದೆ ಇಲ್ಲ ಅದು ಈಗಾಗಲೇ ಬೆಂಗಳೂರಲ್ಲಿ ಸಂಬಂಧಪಟ್ಟಂಗೆ ಬೀದಿ ಬದಿ ವ್ಯಾಪಾರಿಗಳು ನಾನು ಸುಮಾರು ಆಯಾವಯಗಳು ಮತ್ತು ಅವರ ಅವಲಂಬಗಳನ್ನ ಪರಿಶೀಲನೆ ಮಾಡಿದ್ದೀನಿ ಸ್ವಲ್ಪ ಹೊರರಾಜ ಹೊರ್ರಾಜ್ ಬರತಕ್ಕಂಥ ಬೀದಿ ಬದಿ ವ್ಯಾಪಾರಗಳು ಅಲ್ಲಿ ಗಲಗಿ ಮಾಡಿ ಮತ್ತೊಂದು ಮಾಡಿ ಹೋಗಿರ್ತಾರೆ ಅದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ಈಗಾಗಲೇ ಸಂಪೂರ್ಣವಾಗಿ ಮಾಹಿತಿಗಳನ್ನ ಪಡ್ಕೊಂಡಿದ್ದೀನಿ ಅದು ದಿನದಲ್ಲಿ ನಾನು ಮತ್ತು ನಮ್ಮ ರಾಜ್ಯ ಸಮಿತಿ ಪದಾಧಿಕಾರಿಗಳು ನಮ್ಮ ಸಂಬಂಧಪಟ್ಟ ಜಿಲ್ಲಾಧ್ಯಕ್ಷರುಗಳು ಟಿ ವಿ ಜೊತೆ ಕೂಡಿ ಮಾನ್ಯ ಉಪಮುಖ್ಯಮಂತ್ರಿ ಅಧ್ಯಕ್ಷರು ಆಗಿರ್ತಕ್ಕಂಥ ಡಿ ಕೆ ಸುಕುಮಾರ್ ಜೀವ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ಮಾಡಿ ಅದು ಸಂಪೂರ್ಣವಾಗಿ ನಮ್ಮ ಬೆಂಗಳೂರು ಸಂಬಂಧಪಟ್ಟಂಗೆ ಅದು ಯಾವ ರೀತಿ ಮಾಡ್ಬೇಕು ಅನ್ನೋ ಕಾರ್ಯಚಟುವಟಿಕೆ ಗ್ರೇಟರ್ ಬೆಂಗಳೂರು ಅಂತ ಆಗಿದೆ ಈಗಾಗಲೇ ಸಂಪೂರ್ಣವಾಗಿ ನೋಡಿ ನಾನು ಅವತ್ತು ಹೇಳ್ತಾ ಇದ್ದೆ ಕೆಲಸ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಗೊತ್ತಿಲ್ಲದೋ ಹೇಳ್ಬಿಡ್ತಾ ಸರ್ವೆ ಆಗ್ಬಿಟ್ಟಿದೆ ಐ ಡಿ ಕಾರ್ಡ್ಗಳನ್ನ ಕೊಟ್ಟಿಲ್ಲ ಅದು ತಪ್ಪು ಐ ಡಿ ಕಾರ್ಡ್ ಕೊಟ್ಟರೆ ಉಪಯೋಗ ಕೊಡೋದಿಲ್ಲ ಅದನ್ನ ನಾನು ಈಗಾಗಲೇ ಆಯುಕ್ತರ ಹತ್ರ ನಮ್ಮ ವಿಷಯ ಬೆಳಗ್ಗೆ ಜೀವರತ್ರ ಮತ್ತು ಕಮಿಷನರ್ ಹತ್ರ ನಮ್ಮ ನಾವೆಲ್ಲ ಸಮಿತಿಯವರು ಕುತ್ಕೊಂಡು ಚರ್ಚೆನೇ ಮಾಡಿ ಹೊಸದಾಗಿ ಗ್ರೇಟರ್ ಬ್ಯಾಂಗ್ಳೂರ್ ಪ್ರಾಧಿಕಾರ ಅಂತ ಐ ಐಡಿ ಕಾರ್ಡ್ ಆಗ್ತಾ ಇದೆ ಆಗಿದೆ ಅದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲೇ ಕಾರ್ಡ್ ಬಿಡುಗಡೆ ಆಗತ್ತೆ ಅವರು ಬಿಡುಗಡೆ ಆದ್ಮೇಲೆ ಎಲ್ಲಾ ಜೋನ್ ಬಿಡುಗಡೆ ಆಗುತ್ತೆ ಅದನ್ನು ಯಾವ ರೀತಿ ಮಾಡ್ಬೇಕು ಅಂತ ನಾವು ತಿಳಿಸ್ತೀವಿ ಸೋನಿಯಾ ಗಾಂಧಿ ಮತ್ತೆ ಶ್ರೀ ರಾಹುಲ್ ಗಾಂಧಿ ಒಂದು ಏನೋ ಒಂದು ಒಂದು ಕೇಸ್ ಸಕಾರಾತ್ಮಕವಾಗಿ ಈ ಸೋನಿಯಾ ಗಾಂಧಿ ಅವರ ಮೇಲೆ ಒಂದು ಪಾಸಿಟಿವ್ ನೋಡಿ ಅಂಬೇಡ್ಕರ್ ಬರತಕ್ಕಂತ ಸಂವಿಧಾನವನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು ಸಂಘ ಪರಿವಾರಗಳು ಒಬ್ಬ ನಾಯಕನನ್ನ ಬೆಳಿಬೇಕಾದ್ರೆ ಅನೇಕ ಸಂಘ ಪರಿವಾರಗಳು ಕೇಸ್ ಹಾಕಲು ಸಾಧ್ಯ ಅದನ್ನ ಕೋರ್ಟು ಪರಿಶೀಲನೆ ಮಾಡ್ತದೆ ಕೋರ್ಟ್ ಪರಿಶೀಲನೆ ಮಾಡಿ ಇವತ್ತು ನಮ್ಮ ನಾಯಕಿ ಆಗಿರ್ತಕ್ಕಂಥ ಸೋನಿಯಾ ಗಾಂಧಿ ಮೇಡಮ್ ಅವರಾಗಿರ್ಬೋದು ರಾಹುಲ್ ಗಾಂಧೀಜಿಯವರಾಗಿರ್ಬೋದು ಆ ಕೋರ್ಟ್ ನಲ್ಲಿ ಬಂದಿರ್ತಕ್ಕಂಥ ನ್ಯಾಯ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನವನ್ನ ಆ ಸಂವಿಧಾನ ಇಲ್ಲಾಂದ್ರೆ ನ್ಯಾಯ ಸಿಕ್ತಿತ್ತಿಲ್ಲ ಇವರು ಇವತ್ತು ಸಂಘಟನೆ ಬೆಳೀತಾ ಇರುವಾಗ ನಮ್ಮನ್ನ ದ್ವೇಷವನ್ನ ಮಾಡ್ತಾರೆ ನಮ್ಮನ್ನ ತುಳಿತಾರೆ ಅಂತ ಹೇಳಿ ಆ ಕೇಸ್ ಆಗಿರ್ತಕ್ಕಂಥದ್ದು ಅದಕ್ಕೆ ಅವರಿಗೆ ಮುಖಭಯ ಆಗಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಜಯ ಆಗಿದೆ ಜಯಕ್ಕೆ ಸತ್ಯವಾಗುತ್ತೆ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ ನ್ಯಾಯ ಎಲ್ಲರಿಗೂ ಆಗಿರ್ಬೋದು ನಾವು ಜಾತಿ ಧರ್ಮ ಅಲ್ಲ ಸಂವಿಧಾನದ ಧರ್ಮ ಇವತ್ತು ನಾವು ಹೇಳ್ಬೋದು ನಾವು ಲಿಂಗಾಯತರು ಒಕ್ಕಲಿಗರು ಎಸ್ ಸಿ ಎಸ್ ಟಿ ಬರ್ದಲ್ಲ ಅಂಬೇಡ್ಕರ್ ಬರ್ತಕ್ಕಂಥದ್ದು ಎಲ್ಲ ಸರ್ವ ಜನಾಂಗಕ್ಕೂ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರು ಅದವನ್ನು ಎಲ್ಲರೂ ಫಾಲೋ ಮಾಡಲೇಬೇಕಾಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ